ಹೋದಾರತನ.
ಹೌದೌದ್ರಿ.
ಬಾಳ ದೂರಿಂದ ಮಂದಿ ಬಂದದ ತಮ್ಮ.
ಇವ್ರ ಗಣಪತಿ ವಾಹನರ ಯಾವ್ದೈತ್ರಿ?
ತಮ್ಮ, ನಮ್ಮ ಹೆಣ್ಣ ದೇವರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾವ.
ಹಾ ಹಾ. ಏ ನಮ್ಮ ಹೆಣ್ಣು ದೇವರೆಲ್ಲ ದುರ್ಗವ್ವ ಮರಗವ್ವ,
ದುರ್ಗವಾಗ್ಲಿ ಮರಗವಾಗ್ಲಿ ಕಂಟ್ಯಾನ ಕರೆಯವಾಗ್ಲಿ
ಹಾ ಸೀಮೆ ಲಕ್ಕವಾಗ್ಲಿ,
ಇವರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾರ.
ಇವ್ರೆಲ್ಲ ಹುಲಿ ಮ್ಯಾಲ ಬರ್ತಾರೋ, ಇವ್ರ ಅಪ್ಪ ಬರ್ತಾನ ಇಲಿ ಮ್ಯಾಲ ಬರ್ತಾನು.
ಯಾಕ ನಮ್ಮವುಗಳ ಹುಲಿ ಮ್ಯಾಲ ನಿಮ್ಮ ಅಪ್ಪ ದೊಡ್ಡವ ಹೇಳ್ತಿ, ಇವ್ಯಾಕ ಇಲಿ ಮ್ಯಾಲ?
ಯಾಕ? ಹ್ಞೂ ಈಟ ಇಲಿ ಮ್ಯಾಗ ಯಾಕ?
ಸ್ತೋತ್ರ ಮಾಡಿದಿ, ಯಾವಂದ ಕೇಳಿ ನಾವಂದ ಅಟ್ಟ ಹೇಳ, ಊರು ಸಬರಿ ಮಾಡಬೇಡ ಲಕ್ಷ್ಮಣ.
ನಾವ್ ಎಟ್ಟು ಕೇಳ್ತೀವಿ ನೀವು ಅಟ್ಟ ಹೇಳ.
ನಮ್ಮ ಹೆಣ್ಣ ದೇವರು ಬಂದಾವು ಹುಲಿ ಮ್ಯಾಲ, ನಿಮ್ಮ ಅಪ್ಪನ ಸ್ತೋತ್ರ ಮಾಡಿದಿ ಗಣಪತಿ, ಇವ್ ಯಾಕೆ ಬರ್ತಾನೆ ಇಲಿ ಮ್ಯಾಲ?
ಹಾ ಹುಲಿ ಮ್ಯಾಲ. ಹಾ
ಯಾಕೋ ಅಲ್ಲಿಗೆ ಇಲ್ಲಿಗೆ ಡೋಳೆಡಿಗೆ ಬಿಟ್ಕೊಂಡು ಒಂದು ಆಣಿ ಮೇಲ್ರೆ ಬರ್ಬೇಕಾಗಿತ್ತಲ್ಲ ನಿಮ್ಮ ಅಪ್ಪ.
ಹೌದೌದ್ರಿ.
ಬರೇ ಒಂದು ಗುದ್ನ್ಯಾಗ ಹೋಗು ಸಣ್ಣ ಇಲಿ ಏನು ಕೊಳೆಂಬಿದ್ದದ ನಡಿಲಿ ಸಣ್ಣಂಗೆ ಕೂಡ್ರಿ ಒಂದು ಕ್ಯಾಲಿ ಅಂದ ಸಂದ ಹೋಗ್ಲಿ.
ಹಾ ಯಾಕೆ ಬರ್ತಾನ? ಹಾ
ಹಾದಿಯೊಳಗೆ ಮೂರ ಹಾದಿಗಳು ಉಂಟು, ಏ ಶೋಧ ಮಾಡಿ ನೋಡಿ ಕ್ವಾರ, ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅವಂಗ ಭಾವಬಾಧೆಯಾಗಿ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಭವಬಾಧೆಯಾಗಿ. ಶಾಂತಿ ಸರೋಹಿತ ಬುದ್ಧಿ ಗಾದಿ ಮಾತಳ, ಏ ರೀತಿ ನೀತಿ ಸುಧಾದೆ, ಏ ಹಾದಿ ತಿಳಿಯದೇವಾದ ಹಕಮ ವಿಶ್ವ ಇರುವಾದೆಯಾಗಿ. ಬಾಳ ಜನ್ಮದ ಪುಣ್ಯ ಬೇಕು ಇದನ್ನ, ಇದನ್ನೆಲ್ಲ ನಾವು ಅಳೆಯೋದಕ ತಿಳಿದಳೆದು ಉಳಿದು ಮನ ಮೈಲಿಗೆ ಹೊಳೆಯಿದರ ಸಮ ಬೇಕು ಮೋಖ್ಯ. ಕಂದರಾಜು ಕಾಸೀಮ ಅಂತಾನು, ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ಮನೆಯಲ್ಲಿ ದೇವರಿಲ್ಲ ಏ ಹೊರಗ ಹುಡುಗಿರ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ.
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ.
ಕೊರವಿ ಬಂದೆ ಗೋಪಾಲ ಬುಟ್ಟಿ ತಲೆ ಮ್ಯಾಲ, ದರಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದಿ ಜಗವ್ಯಾಲ.
ಜಗವೆಲ್ಲ
ಹರಿಹರ ಬ್ರಹ್ಮರು ಯಾರು ಆವಾಗ ಇದ್ದೆ ಒಟ್ಟ ಹುಟ್ಟಿದಿಲ್ಲ. ಸೂರ್ಯ ಚಂದ್ರ ನವಲಾಕ ಚುಕ್ಕಿಗಳ ಗುರುತಿಲ್ಲ.
ಕೊರತೆಲ್ಲ
ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಜಗದೋಳು ಜನಸೇದವ
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ.
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯಿಲ್ಲ.
ಗತೆಯಲ್ಲ ಗತೆಯಲ್ಲ ಗತೆಯಲ್ಲ
ಅದೇ ಒಟ್ಟ ಗತಿಯೇ ಗುಣಗಳ ಗಣನೆ ಮಾಡಿ ಎಳೆಯದೆ ಮತೆಯಲ್ಲ.
ಮತೆಯಲ್ಲ
ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಜಗದೋಳು ಜನಸೇದವ
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ.
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ಆಯಿ ಚಾಕರಿ.
ಏ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ. ಆ
ಮಾತೆಯ ಪಾದದ ಕೆಳಗೆ ಜನ್ನತ್ತ ಸುಳ್ಳಾಲ, ಸಾಕ್ಷಾತ್ ಖುರಾಣ ವಾಕ್ಯ ಜೈ ಘೋಷ ಇದು ಮೂಲ.
ಸೋಳಾಲ ಸೋಳಾಲ ವೇದ ಎದ ಮೂಲ ಎದ ಮೂಲ
ಅರಿತ ಜನರ ಈಗ ಬಲಕ ಚಾರ್ಜ ಕೊಟ್ಟಾರಲ, ಮರೆತು ಎಡಗಡೆ ಅಂದರ ಮುರಿದೇವ ನಿನ್ನ ಹಾಲ.
ಚಾದ ಕೊಟಾರಲ ಕೊಟಾರಲ ಅಂದರ ಮುರಿದೇವ ನಿನ್ನ ಹಲ್ಲ ನಿಮ್ಮ ಹಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವ.
ಮಾಯಾ ಜಗವೇ ನನ್ನ ಛಾಯ ಏ ನೀಗೋದಿಲ್ಲ ಸಾಬರೆ. ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ. ಆ ಏನ್ ಹೇಳತ್ತಾರಿ?
ಏನ್ ಹೇಳ್ತಾರ ನೋಡ್ರಿ ತಮ್ಮ. ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜಗವೆಲ್ಲ ತಾಯಿ ಚಾಕರಿ.
ಹೌದೌದು. ಹಾ ಹಾ ಜಗವೆಲ್ಲ ತಾಯಿ ಚಾಕರಿ.
ಹಾ, ಯಾಕಂದ್ರ ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ.
ಹಾ ಏನಾಗ್ತದ? ಹೌದೌದು.
ಆದಿ ಆದಕಿನೂ ಆಕಿನ, ಅನಾದಿ ಆದಕಿನೂ ಆಕಿನ, ಬೈಲು ಆದಕಿನೂ ಆಕಿನ, ಭವಾನಿ ಆದಕಿನೂ ಆಕಿನ, ಬಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟ ಸೃಷ್ಟಿ ಮಾಡಿದಕಿನೂ ಆಕಿನ, ವರು ಕುಡಕಿನೂ ಆಕಿನ, ವರು ಕೊಟ್ಟ ಮೇಲೆ ಗರು ಬಂದವನು ಸಂಹಾರ ಮಾಡಕಿನೂ ಆಕಿನ.
ಹಾ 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 ತಾಯಿನದಾಳ ತಾಯಿನದಾಳ್ರಿ.
ಹಂಗ ತಮ್ಮ ನೀರ್ ಆದಕಿನೂ ಆಕಿನ, ನಿರಾಕಾರ ಆದಕಿನೂ ಆಕಿನ.
ಹಾ ಹಾ ಆಕಿನ ಅದಾಳು.
ಹಂಗ ನನ್ನ ಆದಿ ಶಕ್ತಿನ ನಂಬಿ ಬಾಳ ಮಂದಿ ಧನ್ಯ ಆಗ್ಯಾರ ಜಗತ್ತಿನೊಳಗ.
ಹಾ ಹಾ ಏ ಧನ್ಯರಾಗ್ಯಾರ.
ಹೆಂಗ ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದದ್ದು ಒಂದು ಹೆಣ್ಣ, ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದದ್ದು ಒಂದು ಹೆಣ್ಣ, ಚಂಡಮುಂಡ ದೈತ್ಯನ ಹೊಡೆದ ಚಾಮುಂಡಿ ಆದದ್ದು ಒಂದು ಹೆಣ್ಣ, ಸುಂಬ ನಿಶುಂಭ ಹೊಡೆದ ಶಾಂಭವಿ ಆದದ್ದು ಒಂದು ಹೆಣ್ಣ.
ಹೆಂಗ್ರಿ? ಒಂದು ಹೆಣ್ಣ, ಒಂದು ಹೆಣ್ಣ, ಒಂದು ಹೆಣ್ಣ. ಹೌದೌದ್ರಿ.
ಮತ್ತೆ ಇಂಥ ದೈತ್ಯರನ್ನೆಲ್ಲ ಸಂಹಾರ ಮಾಡ್ಬೇಕಾದ್ರೆ ಹೆಣ್ಣಿನ ಕೈಯಾಗ ಆಗ್ಯದ.
ಹೆಣ್ಣಿನ ಕೈಯಾಗ ಆಗ್ಯದ.
ಮತ್ತೆ ಇವ ಅಪ್ಪನ ಬೆಳೆಸಲಕ್ಕ ಬಂದನ್ಲ, ಎಲ್ಲಿ ಸುಗ್ಗಿಯ ಕಬ್ಬ ಕಡ್ಲಕ್ ಹೋಗಿದ್ದ ಇವ್ರಪ್ಪ, ಇವ್ರೆಲ್ಲ ದೈತ್ಯರ ಸಂಹಾರ ಮಾಡೋದು ಬಿಟ್ಟು ಕೊಟ್ಟ
ಹಾ ಬ್ರಹ್ಮ ವಿಷ್ಣು ಮಹೇಶ್ವರ ಇವ್ರೆಲ್ಲ ಎಲ್ಲಿ ಹೋಗಿದ್ರ?
ಹೋಗಿದ್ರ ಮೂಳೆ ಹೊರ್ಲಕ್ಕ.
ಕಬ್ಬ ಕಡ್ಲಾಕ.
ಹ್ಞೂ, ಶಾನೆ ಭಾಳದಾರ ನೋಡು, ಯಾವ್ಯಾವ ಲೆಕ್ಕಲೆ ಹೇಳ್ತಾರ ತಮ್ಮ.
ಹಾ ಹಾ ಹೇಳು.
ಅಪ್ಪನ ಬೆಳೆಸು ಬ್ಯಾಡ ಅಂದಿಲ್ಲ ಖರೆ, ಆಧಾರ ಹಿಡ್ಕೊಂಡು ಬೆಳೆಸ್ಕೊತ ಬಾ.
ಹೆಂಗ?
ಎಲ್ರಿ ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕರಿಗಡಬ ಕೊಟ್ಟು ಹೋಗ್ತಾನ, ದಗದ ಮಾಡ್ಲಾಕ ಹೋಗಬೇಡ.
ಹಾ ಹಾ ಹಿಂಗ ಅದಾನಂತ ಹೇಳ ಅಪ್ಪ.
ಹಿಂಗದಾನ ಹೇಳಿ ಅವ್ನು ಹಿಡಿದು ತೋರಿಸು.
ಕೈಯಾಗ ಹಿಡಿದು ತೋರ್ಸವನ.
ಅವ ಎಲ್ಲಿದಾನ ಅವ ಪರಮಾತ್ಮ.
ಪರಮಾತ್ಮ ಎಲ್ಲಿ ಅದಾನ, ಹೆಂಗದಾನ?
ಬೇಡದವ್ರಿಗೆ ಬೇಕಾದ ಕೊಡ್ತಾನತ್ರಿ ಪರಮಾತ್ಮ.
ಹಾ
ಯಾರಿಗೇನು ಕೊಟ್ಟಾನು ನಿನ್ನ ಪರಮಾತ್ಮ?
ಯಾಕ
ವರ್ಷಾತ್ ನೋಡ್ತಾನ ಹೋತಮ್ಮ.
ಏನಾಗೈತಿ?
ಅವಂಗ ಕೊಟ್ರೆ ಇವಂಗಿಲ್ಲ, ಇವಂಗ ಕೊಟ್ರೆ ಅವಂಗಿಲ್ಲ, ಇವನು ಒಂದ ದೋತ್ರ ಉಡ್ಲತ್ತೇನ್ರಿ ವರ್ಷಾತ್.
ಹಾ ಅವನು ಒಂದ ಉಡ್ತಾನ.
ಅವ್ ಉಡಾವಂಗ ಮೊದಲು ಕುಡಾವಂಗ ಇಲ್ಲ ಆಗೈತಿ ಮೈ ಮೇಲೆ.
ಹೆಂಗ್ರಿ?
ಮೈ ಮೇಲೆ ಹಾಕಿನಂದ್ರ ಒಂದು ಗುಂಜಿ ಬಂಗಾರ ಇಲ್ಲ, ಚೋಟ್ ಎರಿವಿಲ್ಲ, ಸರದ ಕುತ್ತನಂದ್ರ ಗೇನ ಜಾಗ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡುವಂತ ಪರಮಾತ್ಮ ನನಗೇನು ಕೊಡ್ತದೋ ತಮ್ಮ ಇದು?
ಅರಿವಿಲ್ಲ, ಜಾಗ ಇಲ್ಲ, ಬೇಕಲ ಕೊಟ್ಟದ.
ಅವನ ಮೈ ಮೇಲೆ ಹಾಕೊಂಡನಂದ್ರ ಒಂದು ಬಟ್ಟ ಅರಿವಿಲ್ಲ, ಹುಲಿ ಚರ್ಮ ಸುತ್ತಕೊಂಡ ಸುಡಗಾಡದೊಳಗ ಮೆಟ್ಟದ ನಿಂದ.
ಹೌದೌದ್ರಿ.
ಕಮ್ಮಂದೊಂದು ಮನಿ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ಹುಲಿ ಚರ್ಮ ಸುತ್ತಕೊಂಡು ತಿರುಗತಿ ನೀನು.
ಹಾ ಹಾ
ಮ ನಿನ್ನ ಮೈ ಮೇಲೆ ಅರಿವಿರ್ಲಿಕ್ಕಂದ್ರ ನನಗೇನು ಕೊಡ್ತಾನ ನಿನ್ನ ಪರಮಾತ್ಮ?
ಇವು ಏನು ಕೊಡ್ತಾನ ಈ ಪರಮಾತ್ಮ?
ಏನು ಕೊಡ್ತಾನ ಮತ್ತ ಪರಮಾತ್ಮ ದೊಡ್ಡವದ ನಂದಿ.
ಹ್ಞೂ ಹೇಳತಾನ.
ಏ ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವಿದ್ದಂದ್ರ ನಾವಿಂದ ಹೆಣ್ಮಕ್ಳ ಕಮ್ಮಿ ಅಪ್ಪ ದೊಡ್ಡ ಮತ್ತೆ ಹೇಳಕ್ ಬಂದಿ.
ಏನ್ ಮಾಡ್ಬೇಕಾಗಿತ್ತು? ಹೇಳಕ್ ಬಂದಾನ.
ಮ ಪರಮಾತ್ಮ ದೊಡ್ಡವಿದ್ದಂದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟಾನ? ಗಂಗಾಗ ಇಡಬೇಕಾಗಿತ್ತು ಪಾದ ತೆಳಗಕಿನ.
ಹಾ ಇಲ್ಲೇ ಪಾದ ತಳಗ ಮೊಳಕಾಲ್ ತಳಗ ಇಲ್ಲಿ ಇಡಬೇಕಲ್ಲ ಗಂಗವನ.
ನೆತ್ಯಾಗ ಜಾಗ ಕೊಟ್ಟಕಿಗೆ ನಿನ್ನ ಸ್ಥಾನ ನನ್ನ ನೆತ್ಯಾಗ ಐತೈತಿ ಯಾಕೆ ಇಟ್ಕೊಂಡಿ?
ಏಕೆ ದೊಡ್ಡಕ್ಕಿದಾಳ ಅಂತ ಹೇಳೇ ಇಟ್ಕೊಂಡಾನವ.
ಆಕೆ ದೊಡ್ಡಕ್ಕೆ ಅಲ್ಲ, ಇವಂಗ ಕೊಳೆ ಬಿದ್ದಿತ್ತು ಒಮ್ಮೆ ಟೈಮದೊಳಗ ತಮ್ಮ.
ಹೆಂಗ್ರಿ?
ಯಾವ ಸಮುದ್ರ ಮತನ ಮಾಡುವಂತ ಟೈಮದೊಳಗ ಕಾಳ ಕೊಟ್ಟ ವಿಸ ಕೊಡದ ಕೂತಿದ್ದ ದಗಿ ಬಿಟ್ಟಿತ್ತ ಒಳಗ.
ಏನಾತ ಅವಾಗ?
ಹೇಳ್ತಾನೆ ಯಾರಿಗೆ, ಯಾವಾಗ ಗಂಗಾ ಬಂದ ನೆತ್ಯಾಗ ಕಾಲು ಊರಿ ಕೂತಾಳ ಅವಾಗ ಸಂಧಾನ ಸಂದೆಲ್ಲ ತಂಡಗಾಗ್ಯದ ಲಕ್ಷ್ಮಣ ನಿಮ್ಮ ಅಪ್ಪಗ.
ಹಾ ಹಾ ನಿಮ್ಮ ಅಪ್ಪಗ
ಸಾಕ್ಷಾತ್ ಆದಿಶಕ್ತಿ ಅವತಾರದು ನಂದ.
ಆಯ್ತಾಯ್ತ್ರಲ್ಲ.
ಧನಲಕ್ಷ್ಮಿ ಆದಕಿನು ನಾನ, ಭಾಗ್ಯದ ಲಕ್ಷ್ಮಿ ಆದಕಿನು ನಾನ, ವಿಜಯಲಕ್ಷ್ಮಿ ಆದಕಿನು ನಾನ. ಯಾವ ಲಕ್ಷ್ಮಿಗೆ ನಿಂದಾಡಿ ಮಾತಾಡ್ತಾನ ಅವ್ರ ಮನ್ಯಾಗ ಇದಿ ಲಕ್ಷ್ಮಿಗೆ ಹೊಕ್ಕಕಿನು ನಾನ.
ಹೌದ ಹೌದ.
ಎಲ್ಲ ಲಕ್ಷ್ಮಿಗಳು ಹೋಗಬೇಕು, ಇದಿ ಲಕ್ಷ್ಮಿ ಹೋಗಬಾರ್ದು ಮನ್ಯಾಗ.
ಯಾಕ್ರಿ?
ಇದಿ ಲಕ್ಷ್ಮಿ ಹೊಕ್ಕಳಂದ್ರ ಕೈಯಾಗ ತಾಟ ಗಟಾರ ದಂಡ್ಯಾಗ ಇವ್ರು.
ಹೋ ಹಾ
ಎಲ್ಲ ಲಕ್ಷ್ಮಿಗಳು ಬೇಕು, ಇದಿ ಲಕ್ಷ್ಮಿ ಹೋಗಬಾರ್ದು.
ವಿಧಿ ಲಕ್ಷ್ಮಿ ಹೋಗಬಾರ್ದ.
ಹಂಗ ಜೈ ಭವಾನಿ ಅಂಬಾಬಾಯಿ ಸಹಿತ ಸದ್ದ ಪಬ್ಲಿಕ್ ಈಗ ಸದ್ದ ಜನರುಡಿ ಐತಿ ತಮ್ಮ.
ಹಾ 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 ಹೆಂಗೈತ್ರಿ?
ಈಗ ಶಿವಾಜಿ ಮಹಾರಾಜನ ಜಯಂತಿ ಆಗ್ತೈತಿಪ್ಪ.
ಹಾ ಹಾ
ಶಿವಾಜಿ ಮಹಾರಾಜನ ಜಯಂತಿ ಆಗ್ಬೇಕಾದ್ರ
ಹೆಂಗ್ರಿ?
ಪ್ರಥಮದೊಳಗ ಕಲಿಯುಗದೊಳಗ ಅವ ಜಯಂತಿ ಆಗ್ತೈತಿ ಕರೆ, ಮೊದಲು ಜೈ ಶಿವಾಜಿ ಅನ್ನಂಗಿಲ್ಲ ಅವರು.
ಏನತ್ತಾರ ಮೊದಲಿಗೆ?
ಮೊದಲ ಜೈ ಭವಾನಿ, ಆಮ್ಯಾಲ ಜೈ ಶಿವಾಜಿ.
ಜೈ ಶಿವಾಜಿ.
ನಾವು ಹಾಗೆ ಹಾಗೆ ನೀವು ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನತ್ತದಟ್ಟ ಬಾಜಾರ್ ಏನೈತಿ ಅದನ್ನ ನೋಡ್ತಕ್ಕದಲ್ಲ.
ಹಾ ಅದನ್ನ ನೋಡ್ತಕ್ಕದಲ್ಲ.
ಹಂಗ ಮೊದಲ ಜೈ ಭವಾನಿ.
ಜೈ ಭವಾನಿ.
ಯಾವ ನನ್ನ ಅಂಬಾಬಾಯಿ ತನ್ನ ಕೈ ಒಳಗಿರುವಂತ ಖಡ್ಗ ಕೊಟ್ಟು ಶಿವಾಜಿ ಮಹಾರಾಜ ಹೇಳ್ತಾಳೆ, ಏ ಮಗನ ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗದನು, ಹೋಗ ಯುದ್ಧಕ್ಕೆ ನಿಂದ್ರೋಗ ನಿನಗೆ ಯಾವ ಸೋಲಿಸ್ತ ನಾನು ನೋಡ್ತಾನ, ನನ್ನ ಆಶೀರ್ವಾದ ನಿನಗೈತೆ ಅಂತ ಹೇಳಿ ತನ್ನ ಕೈ ಒಳಗಿರುವಂತ ಖಡ್ಗ ಯಾವಾಗ ಶಿವಾಜಿ ಮಹಾರಾಜನ ಕೈಯಾಗ ಹತ್ತಾರ ಕೊಟ್ಟಾಳ ನೋಡು, ಅವಾಗ ಎಲ್ಲಿ ಹೋದ್ರು ಜಯನ ಗಳಿಸ್ಕೊತ ಬಂದು ನಿನ್ನ ಶಿವಾಜಿ ಮಹಾರಾಜ ಯಾರಿಂದ?
ಹಾ ಹಾ ಆವಾಗ ಹಾ ಹಾ
ನನ್ನಿಂದ. ನಿನ್ನಿಂದ ನಾಲ್, ನನ್ನಿಂದ ನೀ.
ಹಾ
ಇಲ್ಲಿ ಆದ್ರೂ ನಾವು ದೊಡ್ಡವ್ರ.
ಹಾ ಬೋಲೋ
ಇನ್ನ ಮತ್ತ ತಮ್ಮ ವಿ ಈ ಸಂಗೊಳ್ಳಿ ರಾಯಣ್ಣ ಮುಂದಕ್ಕೆ ಬರ್ಬೇಕಾದ್ರೆ ಯಾರ ಕೈವಾಡಿತ್ತ ಹಿಂದ?
ಏನಾತ್ರಿ? ಯಾರ ಕೈವಾಡಿತ್ತದ?
ಯಾವ ನನ್ನ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಕೈವಾಡಿತ್ತ ನನ್ನ ಸಂಗೊಳ್ಳಿ ರಾಯಣ್ಣ ಮುಂದಕ್ಕೆ ಬರ್ಬೇಕಾತು.
ಹೌದೌದ್ರಿ.
ಅಲ್ಲಿ ಆದ್ರೂ ನಾನು ನೀ ಎಲ್ಲಿ ಹೋಗ್ತಿ ಹೋಗಿದು ಮಾಯದ ಜಾಲಿದ್ದಂಗ ತಮ್ಮ.
ಹಾ ಹಾ. ಹೌದೌದ್ರಿ.
ಹೆಣ್ಣಂದ್ರ ಒಂದು ಬೆಂಕಿದ್ದಂಗ, ಗಂಡಂದ್ರ ಒಂದು ಬೆಣ್ಣಿದ್ದಂಗ. ಬೆಂಕಿ ಸನೆ ಬಂದ್ರ ಬೆಣ್ಣಿ ಕರಗಲ್ದ ಬಿಟ್ಟಿತ್ತೇನ?
ಏ ಕರಗುದ ಇದು ಬೆಣ್ಣೆ.
ಹಂಗ ಇದು ಮಾಯಾದ ಜಾಲದ.
ಹಾ ಹಾ. ಮಾಯಾದ ಜಾಲದ.
ಇದು ಮಾಯಾದೊಳಗ ನಾನಾ ಅನ್ನೋರು ಬಿದ್ದು ಒದ್ದಾಡ್ಯಾರ, ಕಡಿಯಾಕಾಗೋದು ಯಾವನ ಕೈಲಿ ಆಗಿಲ್ಲ,
ಯಾರಿಗೆ ಆಗಿಲ್ಲ. ಮಾಯಾದ ಜಾಲದ ಹೋಗ್ಬೇಕಂತ ಮಾಡ್ಯಾರ ಖರೆ, ಆಗಿಲ್ಲ.
ಆಗಿಲ್ಲ. ಕ್ಯಾಮಿ ಅರಿವಿ ಹಾಕೊಂಡು ಸುಡುಗಾಡದೊಳಗ ಕೂತು ತಪ ಮಾಡ್ತಾನಂದ ಅವಂಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಏನಿಲ್ಲ,
ಹತ್ತ ತಲಿ ರಾವಣಗ ಮಾಯಾ ಬೆನ್ನು ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಬೆನ್ನು ಬಿಟ್ಟಿಲ್ಲ.
ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪ ಮಾಡ್ತಿದ್ದ ವಿಶ್ವಾಮಿತ್ರ ದೊಡ್ಡದ ಗುಡ್ಡದಾಗ ಹೋಗಿ ಬರೇ ಮೇನಕೆ ಒಂದು ವಿಚಾರ ಮಾಡಿ ಹೇಳಿದ್ರೆ ನೋಡ್ಬೇಕಿದ್ರ ಭಕ್ತಿಯನ್ನು ಕಚ್ಚಾಯ್ತು ಏನೋ ಪಕ್ಕ ಆಯ್ತು ಅಂತ ಹೇಳಿ ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಗಲ್ಲ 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 ಅನ್ನುವಂಥ ಗೆಜ್ಜಿನಾದ ಯಾವಾಗ ಕಣ್ಣದಾಳ ವಿಶ್ವಾಮಿತ್ರನ ಕಿವ್ಯಾಗ ಬಿತ್ತು ನೋಡ್ರಿ.
ಹಾ, ಏನಾತು? ಹಾ ಹಾ, ಏನಾತು? ಏನಾತ ಅವಾಗ?
ಒಂದ ಪೆಟ್ಟಿಗೆ ಕಣ್ಣು ತೆರೆದು ನೋಡಿದಿ, ಒಂದ ಪೆಟ್ಟಿಗೆ ಉಟ್ಕೊಂಡಿರುವಂತ ಲಂಗಟ ಥಟ್ಟಂತದ ನಿಂದಲ್ಲ ಲಕ್ಷ್ಮಣ, ನಿಮ್ಮ ಅಪ್ಪಂದ.
ಯಾರ್ದ? ನಿಮ್ಮ ಅಪ್ಪನ.
ನೀ ಯಾವ ಗಿಡದ ತಾಪಲು?
ಏ ಇವರು ಮತ್ತ ಮನಿಗೆ ಹೋಗಬೇಕಲ್ಲ, ಇನ್ನು ಚಂತಾನ ಹಾಡಿ ಮತ್ತ ಅಲ್ಲಿ ಮನಿಗೆ ಹೋಗಬೇಕಲ್ಲ.
ಮತ್ತ ಅವನ ಕಡೆ ಐತಿ
ಹಾ, ಇವ್ರು ಒಟ್ಟ ಮನಿಗೆ ಹೋಗಬಾರ್ದಿಂದ.
ಇವ್ರ ಏನ ಮನೆ ಕಡೆ ಹೋಗೋದು ಬೇಡ ಅಂತ ಸುಡುಗಾಡ ಕಳಿಸ್ಬೇಕತ್ತಿ ಇವ್ರನ್ನ ಮೂರು ಮಂದಿನ.
ಹಾ, ಮತ್ತ ಅಪ್ಪನ ದೊಡ್ಡವನ್ ಮಾಡ್ಲಕ್ ಬಂದಾರಲ್ಲ, ಹೆಣ್ಣ ಇಲ್ಲ ಅಂತ ಹೇಳ್ತಾರ ಇವ್ರ.
ಏ ಅದಕ್ಕೆ ಹೇಳತ್ತೀನಿ ನೋಡಿ, ನನ್ನ ಹೆಣ್ಣಿಂದಿಟ್ಟೆಲ್ಲ ಕೂನ ಕೊಡ್ಲತ್ತೀನಿ.
ಹಾ
ಆಧಾರಬದ್ಧವಾಗಿ ಬಾಯ್ ನಮ್ಮ ಮಸೀಬ್ನಾಳದವ್ರು ತಗದ ಆಧಾರಬದ್ಧವಾಗಿ ಬಾಯಿ ತುಂಡಿ ಇಲ್ಲ.
ಹಾ ಹಾ.
ತೆಗೆದು ನೋಡ್ರ ಪುರಾಣ ಲೇಖಿ ಹೊಂಡಿರ್ಬೇಕು, ಕೂತ ಮಂದಿಗೆ ಹೌದು ಅನಿಸಿರ್ಬೇಕು, ಸದ್ದ ನಡೀತಿರ್ಬೇಕು.
ಹೌದೌದ್ರಿ.
ನಮ್ಮ ಲೇಖಿ ನೀ ಹೇಳೋದು ಸಿದ್ಧಾಂತ ಆಗಬಾರ್ದು, ವೇದಾಂತ ನೋಡು.
ಹಾ ಹಾ. ಹೆಂಗ
ಹೇಳಿದ ಸಿದ್ಧಾಂತ ಆಗಿರ್ಬೇಕು, ವೇದಾಂತ ಆಗಿರಬಾರ್ದ.
ಆಗಿರ್ಬಾರ್ದು.
ನಮ್ಮ ಹ್ಯಾಂಗ ನಾವು ಲೇಖಿ ಕೊಟ್ಟು ಹಾಡಿಕೆ ಮಾಡತ್ತೀವಲ್ಲ ಹಂಗ ಗಂಡ ಹಾಡೋರು ನೀವು ನಿಮ್ಮ ಅಪ್ಪನಿಂದ ಇಂಥದ್ದಾಗೈತಿ ಹಿಂಗಾಗೈತಿ, ನನ್ನ ಸಹಾಯ ಇಲ್ಲದ ಸೃಷ್ಟಿ ಮಾಡಿರ್ಬೇಕು.
ಹಾ ಹಾ.
ಮತ್ತು ಇನ್ನೊಂದು ವಾರ್ನಿಂಗ್, ಹೊತ್ತ ಮುಣಗು ತನಕ ಅಪ್ಪ ಅಪ್ಪ ಆಗಿ ಉಳಿಬೇಕು, ಸೀರೆ ಊಟ ಅವ್ವ ಆಗಬಾರ್ದು.
ಹೆಂಗ್ರಿ? ಹೆಂಗ?
ಅಪ್ಪ ಇದೊಂದು ಕಂಡೀಷನ್ ಏನಿರಲಿ ನಂಗೆ ಮೊದಲು.
ಹಾ ಹಾ, ಸೀರೆ ಉಡಬಾರ್ದು ನಾವು ಅಪ್ಪ.
ಅಪ್ಪ ಅಪ್ಪನಾಗಿ ಉಳಿದಿರ್ಬೇಕು. ಸೀರೆ ಎಲ್ಲರೇ ಊಟ ಅನ್ನೋದು ನಾ ಸರ್ಕಾರ ಪುರಾಣ ಲೇಖಿ ತೆಗೆದು ಕೊಟ್ನೆ ಅಂದ್ರೆ ನಿನ್ನ ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಕೊಡು ಕೊಡ್ಲಕ್ಕಿಲ್ಲ, ಬಸ್ ಚಾರ್ಜ್.
ಏನಾಗ್ತದ? ಹಾ
ವಿಚಾರ ಮಾಡಿ ನೋಡಿ ಹಾಡಿಕೆ.
ಹಾ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜಗವೇ ತಾಯಿ ಚಾಕರೆ ಚಾಕರೆ ಜಗವೇ ತಾಯಿ ಚಾಕರೆ.
ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರೆ ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಆ
ಅಂದೇವಾಡಿ ಹೆಸರಾಯ್ತು ಭೀಮಾ ದಡಿ ಮ್ಯಾಲ.
ಭೀಮ ಧಡಿ ಮ್ಯಾಲ ಧಡಿ ಮ್ಯಾಲ
ನಂದಿ ವಾಹನಗ ನಿಜ ರೂಪ ತೋರ್ಯಾಳ ಶ್ರೀ ಸುಶೀಲ.
ತೋರ್ಯಾಳ ಶ್ರೀ ಸುಶೀಲ ಶ್ರೀ ಸುಶೀಲ
ಕಂದ ರಾಜು ಕಾಶಿಮಗ ಕುಡಿಸ್ಯಾಳೋ ಎದಿಹ ತನ್ನ ಎದಿಹಾಲ.
ಕುಡಿಸಾಳೋ ಎದೆ ಹಾಲ ಮಲಿ ಹಾಲ
ಬಂದು ಸಭಾದಾಗ ಸಾರಿದ ನುಡಿ ಸಾಧಾರಣ ಅಲ್ಲ. ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವ ನಾನೇ.
ಮಾಯಾ ಜಗವೇ ನನ್ನ ಛಾಯ ಏ ದೇವ ಸಾಬರೇ ಜಯ ಭವಾನ್ ಜಯ ಭವಾನಿ ಜಯ ಶಂಕರೇ ಜಯ ಶಂಕರೇ ಜಯ ಶಂಕರೇ ಜಗವೇ ತಾಯಿ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ. ಆ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕ. ಏ ಜೈ ಭವಾನಿ ಮಾಯಾ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವ ನಾನೇ.
ಜಗವೇ ನಿನ್ನ ಮಾಯ ಜಯ ಭವಾನಿ ಜಯ ಭವಾನಿ ಜಯ ಶಂಕರೇ ಜಯ ಶಂಕರೇ ಜಯ ಶಂಕರೇ ಜಗವೇ ತಾಯಿ ಶಂಕರೇ ಜಯ ಶಂಕರೇ ಜಗವೇ ತಾಯಿ ಶಂಕರೇ. ಆ.